ಮರಳಿ ಬಿಜೆಪಿ ಗೂಡಿಗೆ ಸೇರಿದ್ದಾರೆ ಜನಾರ್ದನ ರೆಡ್ಡಿ. ಮುನಿಸು ಮರೆತು ಮತ್ತೆ ಒಂದಾಗಿರುವಂಥದ್ದು ಕುಚಿಕ್ಕು ಗೆಳೆಯರು. ಬಳ್ಳಾರಿ ಕೊಪ್ಪಳ ಭಾಗದಲ್ಲಿ ಬಿಜೆಪಿಗೆ ಈಗ ಆನೆ ಬಲ ಬಂದಂತ ಆಗಿದೆ. ಬಿ ಎಸ್ ವೈ ವಿಜೇಂದ್ರ ಸಮ್ಮುಖದಲ್ಲಿ ಸೇರ್ಪಡೆ ಆದ್ರು ಜನಾರ್ದನ್ ರೆಡ್ಡಿ ಅವರು. ಮತ್ತೆ ನನ್ನ ಮನೆಗೆ ನಾನು ವಾಪಸ್ ಬಂದಿದ್ದೇನೆ ಅಂತ ಖುಷಿಯನ್ನ ವ್ಯಕ್ತಪಡಿಸಿದ್ರು. ಗರ್ವಾಪ್ಸಿ ಆದ ಬಳಿಕ ಜನಾರ್ದನ್ ರೆಡ್ಡಿ ಬಿಜೆಪಿಯಲ್ಲಿ ಕೆಆರ್ಪಿಪಿ ವಿಲೀನಗೊಳಿಸಿದ್ದಾರೆ. ರೆಡ್ಡಿ ಅವರು ಬಿಜೆಪಿಗೆ ಸೇರ್ಪಡೆ ಆಗುವ ಮುಖಾಂತರ ರೆಡ್ಡಿ ಪತ್ನಿ ಅರುಣ ಹಾಗೂ ಮಗಳು ಹಾಜರಿದ್ರು. ಕೆಆರ್ಪಿಪಿ ಪಕ್ಷದ ಕಾರ್ಯಕರ್ತರು ಬಿಜೆಪಿಯನ್ನ ಸೇರ್ಪಡೆಯಾದ್ರು ಈ ಸಂದರ್ಭದಲ್ಲಿ. ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದೀವಿ. ಆಕ್ಚುಲಿ ಈ ಹಿಂದೆನೂ ಕೂಡ ಅವರು ಬೆಂಬಲ ಕೊಡ್ತಾರಂತೆ, ಸೇರ್ತಾರಂತೆ ಅನ್ನುವಂಥ ಚರ್ಚೆಗಳಿತ್ತು. ಆದರೆ ಯಾವಾಗ ರಾಜ್ಯಸಭೆ ಎಲೆಕ್ಷನ್ನ ವೋಟಿಂಗ್ ಸಂದರ್ಭದಲ್ಲಿ ಕಾಂಗ್ರೆಸ್ ಪರವಾಗಿ ಮತವನ್ನ ಚಲಾಯಿಸಿದ್ರು ಜನಾರ್ದನ್ ರೆಡ್ಡಿ ಅವರು, ಆ ಸಂದರ್ಭದಲ್ಲಿ ಬಿಜೆಪಿ ಬಾಗಿಲು ಬಂದಾಯ್ತಾ, ಸೇರೋದಿಲ್ವಾ ಇವರು ಬಿಜೆಪಿ ಜೊತೆ ಅನ್ನುವಂಥ ಪ್ರಶ್ನೆಗಳನ್ನ ಹುಟ್ಟಾಕಿತ್ತು. ಆದ್ರೆ ಅದೆಲ್ಲವೂ ಕೂಡ ಜಸ್ಟ್ ಒಂದು ಹದಿನೈದು ದಿನದಲ್ಲಿ ಕ್ಲಿಯರ್ ಆಗ್ಬಿಡ್ತು. ಜನಾರ್ದನ್ ರೆಡ್ಡಿ ಅವರು ದಿಢೀರಂತ ಈಗ ಬಿಜೆಪಿಗೆ ಬಂದು ಸೇರ್ಪಡೆ ಆಗಿದ್ದು ಆಯ್ತು.
ಜನಾರ್ದನ್ ರೆಡ್ಡಿಯವರು, ಅವರ ಶ್ರೀಮತಿಯವರು, ಅವರ ಸ್ನೇಹಿತರೆಲ್ಲ ಬಿಜೆಪಿಗೆ ಸೇರೋದ್ರಿಂದ ಬಿಜೆಪಿಗೆ ದೊಡ್ಡ ಶಕ್ತಿ ಬಂದಂತಾಗಿದೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಜೆಡಿಎಸ್ ಸೇರಿ ಗೆಲ್ಲೋದಕ್ಕೆ ದೊಡ್ಡ ಅವಕಾಶ ಆಗಿದೆ. ಅವರನ್ನು ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೀವಿ. ಎಲ್ಲ ಕಡೆನೂ ಅವರ ಒಂದು ಶಕ್ತಿ ಇದೆ, ಅದು ಸದುಪಯೋಗ ಆಗುತ್ತೆ, ನಮ್ಮ ಪಕ್ಷದ ಗೆಲುವಿಗೆ ಅನುಕೂಲ ಆಗುತ್ತೆ.
ಕೂಡ ಸನ್ಮಾನ್ಯ ಯಡಿಯೂರಪ್ಪ ಅವರ ಆಶೀರ್ವಾದದಿಂದ, ವಿಜಯೇಂದ್ರ ಅವರ ನೇತೃತ್ವದಲ್ಲಿ, ವಿಶೇಷವಾಗಿ ನನ್ನ ಆತ್ಮೀಯ ಗೆಳೆಯ ಶ್ರೀರಾಮುಲು ಅವರಿಗೆ, ವಿಶೇಷವಾಗಿ ನನ್ನ ಆತ್ಮೀಯ ಗೆಳೆಯ ಶ್ರೀರಾಮುಲು ಅವರಿಗೆ, ಕೇಂದ್ರ ಗೃಹ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ಅಮಿತ್ ಶಾ ಜಿ ಅವರು ನನ್ನನ್ನ ಅವರು ದೆಹಲಿಗೆ ಆಹ್ವಾನಿಸಿ, ಯಾವುದೇ ಕಾರಣಕ್ಕೂ ಕೂಡ ಬಾಹ್ಯ ಬೆಂಬಲ ಅನ್ನೋ ಪ್ರಶ್ನೆ ಬರೋದಿಲ್ಲ, ನೀವು ಭಾರತೀಯ ಜನತಾ ಪಕ್ಷ.
ಥಾಮಸ್ ಅವರು, ಥಾಮಸ್ ಜಾನ್ ಅವರು ಮಾಜಿ ಸಚಿವರಾಗಿರ್ತಕ್ಕಂಥ ಟಿ ಜಾನ್ ರವರ ಸುಪುತ್ರರು ಕೂಡ ಹೌದು. ಇಬ್ಬರು ಕೂಡ ಭಾರತೀಯ ಜನತಾ ಪಾರ್ಟಿಯನ್ನು ಅಧಿಕೃತವಾಗಿ ಸೇರ್ಪಡೆ ಆಗಿದ್ದಾರೆ. ನಮ್ಮೆಲ್ಲ ಹಿರಿಯ ಮುಖಂಡರ ಪರವಾಗಿ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತ. ಮಾನ್ಯ ಗಾಳಿ ಜನಾರ್ದನ್ ರೆಡ್ಡಿ ಅವರು ತಾವು ತಾವೇ ಸ್ಥಾಪಿಸಿದಂತಹ ಪಕ್ಷವನ್ನ ವಿಸರ್ಜನೆ ಮಾಡಿ ಇವತ್ತು ಅಧಿಕೃತವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಲೀನಗೊಳಿಸಿ ಇವತ್ತು ನಮ್ಮೊಂದಿಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಒಂದು ದೊಡ್ಡ ಶಕ್ತಿ ಬಂದಂತಾಗಿದೆ ಅಂತ ಹೇಳಿ.
ಶ್ರೀರಾಮುಲು ನಾನು ಯಾವುದೇ ಕೆಲವು ವಿಷಯಗಳಿಂದ ದೂರ ಆಗಿದ್ವಿ ಅಷ್ಟೇ, ಕೆಲವು ವಿಚಾರಗಳಿಂದ ನಮ್ಮ ನಡುವೆ ಭಿನ್ನಾಭಿಪ್ರಾಯ ಇತ್ತು. ಈಗ ಮತ್ತೆ ನಾವಿಬ್ಬರೂ ಕೂಡ ಒಂದಾಗಿದ್ದೇವೆ, ಕಾಂಗ್ರೆಸ್ಗೆ ನಾವು ಏನು ಅಂತ ತೋರಿಸ್ತೀವಿ ಅಂತ ರೆಡ್ಡಿ ಹೇಳಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಶಾಸಕ ಜನಾರ್ದನ್ ರೆಡ್ಡಿ ಅವರು ಮಾತನಾಡಿದ್ರು. ಏನ್ ಹೇಳಿದ್ರು ಕೇಳೋಣ.
ಸಚಿವರು ಜನಾರ್ದನ್ ರೆಡ್ಡಿ ಅವರು ಈಗ ತಾನೇ ಬಿಜೆಪಿ ಸೇರಿದ್ದಾರೆ, ನಮ್ಮ ಜೊತೆಗಿದ್ದಾರೆ ಜನಾರ್ದನ್ ರೆಡ್ಡಿ ಸರ್, ಶ್ರೀರಾಮುಲು ಸರ್ ಜೊತೆಗಿದ್ದಾರೆ, ನೀವು ಇದ್ದೀರಿ, ಏನ್ ಅನ್ಸಿದೆ ಸರ್ ಪಾರ್ಟಿ ಆಫೀಸಲ್ಲಿ ಮೊದಲು ಮನೆಗೆ ಮತ್ತೆ ವಾಪಸ್ ಆಗಿದ್ದೀರಿ?
ನೋಡಿ, ಇದು ಭಾರತೀಯ ಜನತಾ ಪಕ್ಷ ಅನ್ನೋದು ನನ್ನ ಕುಟುಂಬ. ಸೊ ಶ್ರೀರಾಮುಲು ಅನ್ನೋದು ಒಂದು ಮನೆಯವರು ನಾವು ಅಷ್ಟೇ. ಅದಕ್ಕಿಂತ ಸೊ ನನ್ನ ಮನೆಗೆ ನಾನು ವಾಪಸ್ ಬಂದಿರೋದು ಖುಷಿಯಾಗಿದೆ ಅಷ್ಟೇ.
ಯಡಿಯೂರಪ್ಪನವ್ರ ಜೊತೆ ಬರ್ತಾ ಇದ್ರಿ ಬಿಜೆಪಿ ಆಫೀಸ್ಗೆ, ಆ ಟೈಮಲ್ಲಿ ಏನ್ ಅನ್ಸುತ್ತೆ ಸರ್ ಮುಖ್ಯವಾಗಿ ನಿಮಗೆ?
ಯಡಿಯೂರಪ್ಪ ಅವರು ನನ್ನ ಮನೆಗೆ ಆಹ್ವಾನಿಸಿ ನನ್ನನ್ನು ಅವ್ರು ಕರ್ಕೊಂಡು ಬಂದಿದ್ದು ನನ್ನ ಪುಣ್ಯ ಅಷ್ಟೇ. ಪಕ್ಷ ಯಾವ ಜವಾಬ್ದಾರಿ ಕೊಟ್ಟರೆ ಆ ಜವಾಬ್ದಾರಿ ನಿಭಾಯಿಸ್ತೇನೆ.
ಶ್ರೀರಾಮುಲು ಸರ್, ಈಗ ತಾನೇ ರೆಡ್ಡಿ ಅವರು ಜನಾರ್ದನ್ ರೆಡ್ಡಿ ಸರ್ ಬಿಜೆಪಿ ಸೇರಿದ್ದಾರೆ, ಏನ್ ಅನ್ಸುತ್ತೆ ಸರ್?
ಜನಾರ್ದನ್ ರೆಡ್ಡಿ ಅವರು ಯಾವ ರೀತಿಯಲ್ಲಿ ಶ್ರೀರಾಮಚಂದ್ರ ಪ್ರಭು ಅಗ್ನಿ ಪರೀಕ್ಷೆದಲ್ಲಿ ಗೆದ್ದು ಪುನಃ ವಾಪಸ್ ಮನೆಗೆ ಬರ್ತಾರೆ, ಆ ರೀತಿ ಜನಾರ್ದನ್ ರೆಡ್ಡಿ ಅವರು ಕೂಡ ಅಗ್ನಿ ಪರೀಕ್ಷೆದಲ್ಲಿ ಗೆದ್ದು ಜನನಾಯಕ ಇವತ್ತು ಭಾರತೀಯ ಜನತಾ ಪಾರ್ಟಿ ವಾಪಸ್ ಬಂದಿದ್ದಾರೆ.
ನೀವು ಹಳೆಯ ಸ್ನೇಹಿತರು ಸರ್, ಇಷ್ಟು ದಿನಗಳ ಕಾಲ ಎಲ್ಲೋ ಒಂದ್ ಕಡೆ ದೂರ ಇದ್ರು, ಅದೇ ಒಂದ್ ಕಡೆ ಕಾಂಗ್ರೆಸ್ ಲಾಭ ಆಗಿತ್ತು ಆ ಭಾಗದಲ್ಲಿ, ಈಗ ಯಾವ ರೀತಿಯಾಗಿ ನಿಮ್ಗೆ ಶಕ್ತಿ ಆಗ್ತದೆ ಸರ್?
ಮತ್ತೆ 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 ಒಂದು ಕೂಡಿದ್ವಿ, ಎಲ್ಲರೂ ಸೇರಿ ಲೋಕಸಭೆ ಎಲೆಕ್ಷನ್ ದಲ್ಲಿ ಎಲ್ಲಾ ಅಭ್ಯರ್ಥಿಗಳು ಮಧ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಗೆಲ್ಲಿಸಂತ ಪ್ರಯತ್ನ ಮಾಡ್ತೀವಿ.
ಜನಾರ್ದನ್ ರೆಡ್ಡಿ ಅವ್ರ ಜೊತೆಗೆ ಒಟ್ಟಾಗಿ ಹೋಗ್ತೀರಿ ಸರ್?
ಒಟ್ಟಾರೆ ಕೆಲಸ ಮಾಡ್ತೀವಿ. ಪಾರ್ಟಿಯಲ್ಲಿ ಸೇರ್ಪಡೆಗಿದಾರ ಆಲ್ರೆಡಿ, ಒಟ್ಟಾರೆ ಕೆಲಸ ಮಾಡ್ತೀವಿ.
ಕೊಪ್ಪಳ ಮತ್ತೆ ಬಳ್ಳಾರಿ ಭಾಗದಲ್ಲಿ ಗೆಲ್ಲುವಂತ ವಿಶ್ವಾಸ ಇದೆಯಾ ಸರ್ ತಮ್ಗೆ?
ಪೂರ್ಣ ನೂರಕ್ಕೂ ನೂರು ಪರ್ಸೆಂಟ್ ವಿಶ್ವಾಸ ಇದೆ. ಕಾರ್ಯಕರ್ತರು ಆಶೀರ್ವಾದದಿಂದ, ಮೋದಿಜಿಯವರ ಆಶೀರ್ವಾದದಿಂದ, ಯಡಿಯೂರಪ್ಪ ಆಶೀರ್ವಾದದಿಂದ ಗೆಲ್ಲುತ್ತೀವಿ ಅನ್ನೋಂಥ ವಿಶ್ವಾಸ ಇದೆ.
ಇಬ್ಬರು ನಾಯಕರ ಮುಖಾಂತರವಾಗಿ ಕಾಂಗ್ರೆಸ್ನವರಿಗೆ ಏನು ಸಂದೇಶ ಕೊಡ್ತೀರಿ ಸರ್?
ನಾವು ಸಂಕಲ್ಪ ಮುಂಚೆಯಿಂದ ಕೂಡ ಕಾಂಗ್ರೆಸ್ ವಿರುದ್ಧವಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಬಗ್ಗೆ, ದೇಶದ ಬಗ್ಗೆ ಗೌರವ ಇದೆ. ಹಂಗಾಗಿ ದೇಶದ ಸಲುವಾಗಿ ಕೆಲಸ ಮಾಡ್ತೇವೆ.
ಇದಿಷ್ಟು ಶ್ರೀರಾಮುಲು ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವರಾಜ್ ಜೊತೆಗೆ ಕೃಷ್ಣಾಜಿ, News eighteen Kannada, ಬೆಂಗಳೂರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.